ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu YouTube ಚಾನೆಲ್ಗೆ ಸ್ವಾಗತ. ನಿನ್ನೆ ನನ್ನ ಸ್ನೇಹಿತನ ಮಗನ ಒಂದು ಮದುವೆ ರಿಸೆಪ್ಷನ್ ಇತ್ತು. ಆ ಕಾರಣಕ್ಕಾಗಿ ನಿನ್ನೆ ಸುಮಾರು 7-8 ಗಂಟೆ ಸಮಯದಲ್ಲಿ ಅಲ್ಲಿ ಸೇರಿದ್ವಿ. ಅಲ್ಲಿ ಸೇರಿದ್ದಾಗ ಸಹಜವಾಗಿ ಎಲ್ಲ ಥರದ ಜನ ಸೇರ್ತಾರೆ. ಹಾಗೆ ನನ್ನ ಹಳೆಯ ಮಿತ್ರರು, ಕ್ಲಾಸ್ಮೇಟ್ಸ್ಗಳು, ಆತ್ಮೀಯರು ಎಲ್ಲರೂ ಸೇರಿದರು. ಹಾಗೆ ಒಂದು ಸಹಜವಾಗಿ ಮಾತುಕತೆ ನಡೀತಾ ಒಂದು ಗುಂಪು ಬೆರೀತು. ಅಲ್ಲಿ ಬೆರೆತಾಗ ಸಹಜವಾಗಿ ರಾಜಕೀಯದ ಚರ್ಚೆಗಳು, ಬಿಸಿ ಚರ್ಚೆಗಳು ಬಂದೇ ಬರ್ತದೆ. ಇದೇ ಸಂದರ್ಭದಲ್ಲಿ ಈ ಪ್ರಜ್ವಲ್ ರೇವಣ್ಣ ಮಾಡಿಕೊಂಡಿರ್ತಕ್ಕಂಥ ಸೆಕ್ಸ್ ಸ್ಕ್ಯಾಂಡಲ್ ಬಗ್ಗೆ ಕೂಡ ಚರ್ಚೆಗೆ ಬಂತು. ಬಿಸಿ ಬಿಸಿ ಚರ್ಚೆ ಆಯಿತು. ಏರಿದ ಮಾತುಗಳು, ಕೆಲವರು ಹಳೆಯದು ಪಳೆಯದು ರಾಜಕೀಯ ಉದ್ದೇಶದಿಂದ ಮಾಡಿರುವಂಥದ್ದು ಹಾಗೆ ಹೀಗೆ ಅಂತ ಏನೇನೋ ಸಮರ್ಥನೆ ಕೆಲವರು ಹೊರಟರು. ಕೆಲವರು ಇಂಥದ್ದನ್ನು ಸಮರ್ಥಿಸ್ಕೊಡ್ತೇನೆ ನೀನು ಅಂತೇಳಿ ಅವನ ಮೇಲೆ ಎರಗು ಬಿದ್ದರು. ಹೀಗೆ ಮಾತುಗಳು ವಿಕೋಪಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳಿದೆ. ಅಲ್ಲ, ತಾತ ಮಾಜಿ ಪ್ರಧಾನಿ, ಅಪ್ಪ ಮಾಜಿ ಸಚಿವ, ಚಿಕ್ಕಪ್ಪ ಬಂದು 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಇಂಥವರ ಮನೆಯಲ್ಲಿ ಇಂಥವನು ಇಷ್ಟು ಚಿಕ್ಕ ವಯಸ್ಸಿಗೆ ಇನ್ನೂ ಮದುವೆ ಕೂಡ ಆಗಿಲ್ಲ, ಇಂಥ ಅವಘಡ ಮಾಡಿಕೊಂಡು ಇಂಥ ಲೈಂಗಿಕ ಹಗರಣಗಳನ್ನ ಮಾಡ್ಕೊಂಡಿದ್ದಾನಲ್ಲ, ಇವರಿಂದ ಇಂಥ ಲೈಂಗಿಕ ಹಗರಣಗಳು ಮಾಡ್ಕೊಂಡಿದ್ದಾನಲ್ಲ, ಇಂಥವನಿಂದ ಸಮಾಜಕ್ಕಿರಲಿ, ಸ್ವತಃ ತನ್ನ ಮನೆಗೆ ಕೆಟ್ಟ ಹೆಸರು ತಂದಿಟ್ನಲ್ಲ, ತಲೆ ಎತ್ತದಂಗೆ ಮಾಡೋದ್ನಲ್ಲ ಮನೆಯವ್ರನ್ನ ಅಂತ ಹೇಳಿದ್ವಿ. ಜೊತೆಗೆ ಇನ್ನೊಂದು ಮಾತು ಹೇಳಿದೆ, ಈ ಹುಡುಗನ ರಾಜಕೀಯ ಭವಿಷ್ಯವೇ ಹೊರಟೋಯ್ತು, ಇನ್ನು ಮುಗೀತು ಆತನ ರಾಜಕೀಯ ಜೀವನ ಅಂತ ಹೇಳಿದೆ. ಆಗ ಅಲ್ಲಿದ್ದವರೆಲ್ಲ ನನ್ನ ಮಾತನ್ನ ಅಲ್ಲಿಗೆ ಹೇಳಿದ್ರು. ಅವರು ಈ ಮಾತಿಗೆ ಸಮರ್ಥನೆಯಾಗಿ ಕೊಟ್ಟ ವಾದ ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಮೇಟಿ ಕೌನ್ಸಿಲ್ ಮಿನಿಸ್ಟರ್ ಆಗಿದ್ದರು. ಮೇಟಿ ಮೀಟ್ತಾ ಇರ್ತಕ್ಕಂಥ ವಿಡಿಯೋಗಳೇ ಬಹಿರಂಗವಾಗಿ ಬಂದು ಅವನ್ನ ಕೌನ್ಸಿಲಿಂದ ತೆಗೆದ್ರು. 80ನೇ ವಯಸ್ಸು ಅವನದು. 80ನೇ ವಯಸ್ಸಲ್ಲಿ ಕೆಲಸ ಕೊಡಿಸ್ತೀನಿ ಅಂತೇಳಿ ಮಗಳ ವಯಸ್ಸಿನವಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡಿದ್ದ ಆಮಿಷ ಒಡ್ಡಿ ಆತ ಮನೆ ಕೂಡ ತಲೆ ತೋರ್ಸೋಕ್ಕಾಗಲ್ಲ. ಆ ಮಗಳಿಗಿಂತಲೂ ಚಿಕ್ಕ ವಯಸ್ಸಿನವಳು ಅವಳು. ಇನ್ನು ಮಕ್ಕಳಿಗೆ ಹೇಗೆ ಮುಖ ತೋರಿಸ್ತಾನೆ ಮನೆಯಲ್ಲಿ ಅನ್ನೋ ಭಾವನೆ ಸಹಜವಾಗಿ ಎಲ್ರಿಗೂ ಇತ್ತು. ಕೌನ್ಸಿಲಿಂದ ರಾಜೀನಾಮೆ ಕೊಡಿಸಿದ್ದು ನಿಜ, ಎಲ್ಲ ಆಯಿತು. ಆದರೆ ಮುಂದಿನ ಚುನಾವಣೆಯಲ್ಲಿ ಜಯಬೇರಿ ಮಾಡ್ಕೊಂಡು ಬಂದು ಗೆದ್ದರು. ಯಾರು? ಇದೇ ಮೇಟಿ. ಹಾಗೆ BJP ಗೌರ್ಮೆಂಟಲ್ಲಿ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಸಾವ್ಕಾರ್ ರಮೇಶ್ ಜಾರಕಿಹೊಳಿ ಅವರು ಕೂಡ ಇದೇ ಥರ ಲೈಂಗಿಕ ಹಗರಣದಲ್ಲಿ ಸಿಕ್ಕಾಕೊಂಡು ಅವ್ರದ್ದು ಇದೇ ಕತೆ ಆಯಿತು. ಅಮ್ಮ ಚಿಕ್ಕ ವಯಸ್ಸಿನ ಹುಡುಗಿ ಜೊತೆ ಎಲ್ಲ ಎತ್ತು ಬಿಚ್ಚು ತೋರಿಸು ಈ ಥರದ ಫೋಟೋಗಳು ವಿಡಿಯೋಗಳು ಎಲ್ಲ ಈಚೆಗೆ ಬಂದು ಕೆಟ್ಟ ಕೆಟ್ಟ ಅವಾಚ್ಯ ಭಾಷೆಗಳನ್ನೆಲ್ಲ ಬಳಸಿರ್ತಕ್ಕಂಥದ್ದು ಜನ ತಲೆ ತಗ್ಗಿಸುವಂಗೆ ಮಾಡ್ತು. ಜನ ಇರಲಿ, ಸ್ವತಃ ಅವ್ರ ಮನೆಯವರೇ ತಲೆ ತಗ್ಗಿಸುವಂಥ ವಿಡಿಯೋಗಳು ಅವು. ಇನ್ನು ಅವನು ಮುಗಿದೋದ ರಾಜಕೀಯವಾಗಿ ಅಂತ ಎಲ್ಲ ಭಾವಿಸ್ತು. ಆದರೆ ಮತ್ತೆ ಆ ಮನುಷ್ಯ ಚುನಾವಣೆಯಲ್ಲಿ ಎದ್ದು ಬಂದ, ಗೆದ್ದು ಬಂದ. ಅಂದರೆ ಇದಕ್ಕೆಲ್ಲ ಕಾರಣರಾಗಿರೋಂಥವ್ರು ಯಾರು? ನಾವುಗಳು, ಅಂದರೆ ಪ್ರಜೆಗಳು, ಮತದಾರರು. ಇಂಥ ಮೌಲ್ಯ ಇಲ್ಲದೆ ಇರತಕ್ಕಂಥ ನೀತಿಗೆಟ್ಟ ಅನೈತಿಕ ರಾಜಕಾರಣಿಗಳನ್ನ ಗೆಲ್ಲಿಸಿ ಗೆಲ್ಲಿಸಿ ನಮ್ಮ ಪ್ರತಿನಿಧಿಗಳು ಅಂತ ನಾವು ಕಳಿಸ್ತಾ ಇದ್ದೀವಲ್ಲ ಸಂಸತ್ತಿಗೆ, ವಿಧಾನಸಭೆಗೆ ಎಲ್ಲ. ಈಗ ನಾವೇ ಆಲೋಚನೆ ಮಾಡೋಣ, ಇಂಥ ಅಯೋಗ್ಯರಿಗೆ ನಾವು ಮನ್ನಣೆ ಮಾಡ್ಕೊಂಡು ಕೂತಿದ್ದೀವಿ, ಇಂಥ ಅಯೋಗ್ಯರನ್ನೇ ಗೆಲ್ಲಿಸ್ತಾ ಇದ್ದೀವಿ. ಅಂದರೆ ನಮ್ಮ ಮತದ ಮೌಲ್ಯ ಏನಾಯಿತು, ಕಿಮ್ಮತ್ತೇನಾಯಿತು? ಅಂದರೆ ಮತದಾರರ ಮೌಲ್ಯ ಏನಾಯಿತು, ಕಿಮ್ಮತ್ತೇನಾಯಿತು? ದುಡ್ಡೊಂದಿದ್ರೆ ಇವತ್ತಿನ ರಾಜಕಾರಣದಲ್ಲಿ ಯಾರು ಬೇಕಾದರೂ ಗೆಲ್ಲಬಹುದು, ಏನು ಬೇಕಾದರೂ ನಡೆಯುತ್ತೆ ಅನ್ನತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ. ಇಂಥ ಸಂದರ್ಭದಲ್ಲಿ ಮೇಟಿ ಇರ್ಬೋದು, ಸಾಹುಕಾರ ರಮೇಶ್ ಜಾರಕಿಹೊಳಿ ಇರ್ಬೋದು, ಇಂಥವೆಲ್ಲ ಒಂದು ಉದಾಹರಣೆ ಅಷ್ಟೇ. ಇಂಥವು ಸುಮಾರು ಘಟಿಸಿದಾವೆ. ಇವೆಲ್ಲ ಘಟಿಸ್ತಾನೆ ಇರ್ತವೆ. ಎಲ್ಲಿಯವರೆಗೆ ಮತದಾರ ತನ್ನ ಮತದ ಮೌಲ್ಯವನ್ನು ಅರಿತು ತನ್ನ ಪ್ರತಿನಿಧಿ ಯೋಗ್ಯನಾಗಿರ್ತಕ್ಕಂಥವನು, ಸಭ್ಯನಾಗಿರ್ತಕ್ಕಂಥವನು, ಸಮಾಜವನ್ನು ಸುಧಾರಣೆ ಮಾಡ್ತಕ್ಕಂಥವನು, ಸುಸಂಸ್ಕೃತವಂತವನು ಬರಬೇಕು, ನಮ್ಮನ್ನು ಆಳುವಂಥವ್ರು ಅಂಥವ್ರಾಗಿರ್ಬೇಕು, ಇಂಥ ಅಯೋಗ್ಯರು ನಮ್ಮನ್ನು ಆಳಬಾರ್ದು ಅಂತ ಮತದಾರ ಎಲ್ಲಿವರೆಗೆ ತಿಳ್ಕೊಳ್ಳೋದಿಲ್ವೋ, ಎಲ್ಲಿವರೆಗೆ ಅವನು ಮತದ ಮೂಲಕ ಚಾಟಿ ಬೀಸೋದಿಲ್ಲೋ, ಅಲ್ಲಿ ತನಕ ಇಂಥವರು ಬರ್ತಾನೆ ಇರ್ತಾರೆ, ನಡೀತಾನೆ ಇರ್ತದೆ. ಇದೇನು ಹೊಸದಲ್ಲ. ಇದೇ ದುಡ್ಡನ್ನು ಬಳಸಿ, ಇದೇ ಪ್ರಭಾವವನ್ನು ಬಳಸಿ ಮತ್ತೆ ಪ್ರಜ್ವಲ್ ರೇವಣ್ಣಂಥವ್ರು ಗೆದ್ದೇ ಗೆಲ್ತಾರೆ. ಅಂದರೆ ನಾವು ಈ ತಿಳ್ಕೊಬೇಕಾಗಿರೋದೇನು ಅಂದರೆ, ನಮ್ಮ ಮತದಾನದ ಕಿಮ್ಮತ್ತು ಆ ಮಟ್ಟದಲ್ಲಿದೆ, ನಾವು ಆ ಮಟ್ಟದಲ್ಲಿದ್ದೀವಿ. ಮೊದಲಿಗೆ ನಾವು ಮತದಾರರು ಎಚ್ಚೆತ್ಕೋಬೇಕು ಅನ್ನೋದು ಈ ಮಾತಿನಿಂದ ಅವ್ರು ಹೇಳುವಂಥದ್ದು ಸತ್ಯ ಅಂತ ನನಗೆ ಅನ್ನಿಸ್ತು. ನಿಜವಾಗ್ಲೂ ಸ್ನೇಹಿತರೆ, ನಾವು ಮತದಾರರು ನಮ್ಮ ಪ್ರತಿನಿಧಿಗಳನ್ನ, ಸಂಸತ್ತು ಮತ್ತು ವಿಧಾನಸಭೆನ ಪ್ರತಿನಿಧಿಸುವಂಥವ್ರನ್ನ, ಯೋಗ್ಯರನ್ನ, ಸಭ್ಯರನ್ನ, ಸುಸಂಸ್ಕೃತರನ್ನ ಆಯ್ಕೆ ಮಾಡಿದ್ರೆ ಇಂಥವ್ಯಾವು ಬರೋದಿಲ್ಲ. ಆಯ್ಕೆ ಮಾಡಿದವ್ರಿಗೂ ಘನತೆ, ಗೌರವ, ಸಮಾಜಕ್ಕೂ, ದೇಶಕ್ಕೂ, ರಾಜ್ಯಕ್ಕೂ, ಎಲ್ಲದಕ್ಕೂ ಒಳ್ಳೆ ಹೆಸರು, ಕೀರ್ತಿ ಬರುತ್ತೆ. ಇವೆಲ್ಲ ಅಪಕೀರ್ತಿಗಳು, ಇಂಥ ಅಪಸವ್ಯಗಳೆಲ್ಲ ನಡೀತಾ ಇರ್ತಕ್ಕಂಥದ್ದು ನಮ್ಮ ಮತದಾನದ ಕಿಮ್ಮತ್ತಿನಿಂದಲೇ. ಅದರಿಂದ ಮೊದಲು ಎಚ್ಚೆತ್ಕೋಬೇಕಾಗಿರ್ತಕ್ಕಂಥದ್ದು ನಾವು ಮತದಾರರು, ಓಟುದಾರರು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಸ್ನೇಹಿತರು ಏನು ಹೇಳಿದ್ರು ಅದು 100ಕ್ಕೆ 100 ಸತ್ಯ ಅಂತ ನಾನು ಭಾವಿಸ್ತಾ ಈ ವಿಷಯವನ್ನು ಇಲ್ಲಿಗೆ ತಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಟ್ಟು ಈ ವಿಡಿಯೋನ ಇವತ್ತೊಂದು ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ good bye, love you all, take care, ನಮಸ್ಕಾರ.